ಮಗು ತಾಯಿಗಾಗಿ ಹಂಬಲಿಸುವಂತೆ ನಾವು ಆ ಲಲಿತಾ ಪರಮೇಶ್ವರಿಯನ್ನು ಕರಿಬೇಕು. ಆತ್ಮವೇ ಶ್ರೀ ದುರ್ಗಾ, ನಮ್ಮ ಉಸಿರೇ ಆಂಜನೇಯ ಸ್ವಾಮಿ. ಹೀಗಾಗಿ ನಾವು ಆ ತಾಯಿಯನ್ನು ಆಜ್ಞಾಚಕ್ರದಲ್ಲಿಟ್ಟು ಧ್ಯಾನಿಸಬೇಕು. ತಾಯಿಯ ಒಂದು ರೂಪ ಕಾಣುವವರೆಗೂ ನಾವು ಒಂದು ಸ್ಥಿರವಾದಂಥ ಮನಸ್ಸಿನಿಂದ ಸಾಧನೆಯನ್ನು ಮಾಡಬೇಕು. ಲಲಿತಾ ಸಹಸ್ರನಾಮದ 13, 14, 15 ಮೂರು ಶ್ಲೋಕಗಳನ್ನು ಹೇಳಿ ಮೂರು ಶ್ಲೋಕದ ಅರ್ಥವನ್ನು ಹೇಳ್ತೀನಿ. ಕನಕಾಂಗದ ಕೇಯೂರ ಕಮನೀಯ ಭುಜಾನ್ವಿತ ರತ್ನಗೇವೆ ಚಿಂತಾಕ ಲೋಲಾ ಮುಕ್ತಾ ಫಲಾನ್ವಿತ ಕಾಮೇಶ್ವರ ಪ್ರೇಮರತ್ನ ಮಣಿ ಪ್ರತಿಪಣಸ್ತನಿ ನಾಭ್ಯಾಲವಾಲ ರೋಮಾಲಿ ಲತ ಫಲಕುಚದ್ವಯಿ ಲಕ್ಷ ರೋಮಲತಾಧಾರ ತಾಸಾ ಮನ್ಯಯ ಮಧ್ಯಮ ಸ್ತನಭಾರ ದಲನ್ಮಧ್ಯ ಪಟ್ಟಬಂಧವಲಿತ್ರಯ. ಕನಕಾಂಗದ ಕೇಯೂರ ಕಮನೀಯ ಭುಜಾನ್ವಿತ ಅಂತಂತಂದ್ರೆ ಆ ತಾಯಿ ರತ್ನಗಳಿಂದ ಚಿನ್ನದಿಂದ ಒಂದು ಕೆತ್ತಲ್ಪಟ್ಟಂಥ ರಮಣೀಯವಾದಂಥ ಒಂದು ಬಾಹುಗಳನ್ನು ಆ ತಾಯಿ ಹೊಂದಿರ್ತಾಳೆ. ರತ್ನಗೇವೆ ಚಿಂತಾಕ ಲೋಲಾ ಮುಕ್ತ ಫಲಾನ್ವಿತ. ಆ ತಾಯಿ ರತ್ನಗಳಿಂದ ಮಾಡಿರುವಂಥ ಒಂದು ಕಂಠಾಭರಣ ಆಭರಣವನ್ನು ಧರಿಸಿರ್ತಾಳೆ. ಮತ್ತು ಚಿಂತಾಕವೆಂಬ ಆಭರಣವನ್ನು ಕೂಡ ಆ ತಾಯಿ ಧರಿಸಿರ್ತಾಳೆ. 14ನೇ ಶ್ಲೋಕ. ಕಾಮೇಶ್ವರ ಪ್ರೇಮರತ್ನ ಮಣಿ ಪ್ರತಿಪಣಸ್ತನಿ. ಆ ತಾಯಿ ಏನು ಮಾಡಿರ್ತಾಳೆ ಅಂದ್ರೆ ತನ್ನ ಪತಿಯಾದಂಥ ಈಶ್ವರನ ಪ್ರೇಮವೆಂಬ ರತ್ನಕ್ಕೆ ಪ್ರತಿಫಲವಾಗಿ ರೂಪವಾಗಿರುವಂಥ ಸ್ತನಗಳನ್ನು ಆ ತಾಯಿ ಹೊಂದಿರ್ತಾಳೆ. ನಾಭ್ಯಾಲವಾಲ ರೋಮಾಲಿ ಲತ ಫಲ ಕುಚದ್ವಯಿ. ಆ ತಾಯಿ ಏನು ಮಾಡ್ತಾಳೆ ಅಂದ್ರೆ ಅವಳು ಹೊಟ್ಟೆಯಿಂದ ಬೆಳೆದು ಬಂದಂಥ ಒಂದು ಸಣ್ಣ ಕೂದಲಿನ ಬಳ್ಳಿಯ ಮೇಲೆ ಹರಡಿರುವಂಥ ಎರಡು ಸ್ತನಗಳನ್ನು ತಾಯಿ ಹೊಂದಿರ್ತಾಳೆ. ಇನ್ನು 15ನೇ ಶ್ಲೋಕ. ಲಕ್ಷ ರೋಮಲತಾಧಾರ ತಾಸಾ ಮನ್ಯಯ ಮಧ್ಯಮ ಸ್ತನಭಾರ ದಲನ್ಮಧ್ಯ ಪಟ್ಟಬಂಧವಲಿತ್ರಯ. ಲಕ್ಷ ರೋಮಲತಾಧಾರ ತಾಸಾ ಮನ್ಯಯ ಮಧ್ಯಮ. ಆ ತಾಯಿ ರೋಮರಾಶಿ ಎಂಬ ಬಳ್ಳಿಗೆ ಆಧಾರವಾಗಿರುವಂತೆ ತೆಳುವಾದಂಥ ಆ ತಾಯಿ ನಡ ಅಥವಾ ಸೊಂಟವನ್ನು ತಾಯಿ ಹೊಂದಿರ್ತಾಳೆ. ಸ್ತನಭಾರ ದಲನ್ ಮಧ್ಯ ಪಟ್ಟಬಂಧ ಒಲಿತ್ರೆಯ. ಆ ತಾಯಿ ಸ್ತನಭಾರದಿಂದ ಬಳಕುತ್ತಿರುವ ಸೊಂಟದ ಭದ್ರತೆಗಾಗಿ ಮೂರು ಪದರ ಒಂದು ರೇಷ್ಮೆಯ ಬಟ್ಟೆಯನ್ನು ಆ ತಾಯಿ ಕಟ್ಕೊಂಡಿರ್ತಾಳೆ. ಆ ಮೂರು ಸೃಷ್ಟಿ ಸ್ಥಿತಿ ಲಯವನ್ನು ಸೂಚಿಸ್ತಿರ್ತೈತಿ. ಆ ತಾಯಿಯನ್ನು ಪ್ರತಿಯೊಬ್ಬರು ಆರಾಧಿಸೋಣ. ಆ ತಾಯಿಯ ಒಂದು ಸಾಧನೆಯಲ್ಲಿ ಎಲ್ಲರೂ ಮುಳುಗೋಣ. ಇನ್ನೇನು ನವರಾತ್ರಿ ಬಂತ, ನವರಾತ್ರಿಯ 9 ದಿನಗಳಲ್ಲಿ ತಾಯಿ ಒಂದು ಜಾಗೃತವಾದಂಥ ತಾಯಿಯ ಸ್ಥಿತಿ ಇರ್ತ. ಪ್ರತಿ.